ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣದಲ್ಲಿ ನಡೀತಾ ಇರ್ತಕ್ಕಂಥ ಚಳವಳಿ, ಅದರ ಪರವಾಗಿ ಅನೇಕ ಸಂಘಟನೆಗಳು, ಹೋರಾಟಗಾರರು ಭಾಗವಹಿಸಿದ್ದಾರೆ. ಅವರು ಸಭೆ ಕರೆದಿದ್ದೆ ಇವತ್ತು. ಆದ್ರೆ ಇವತ್ತು ಫೈನಲ್ ನೋಟಿಫಿಕೇಶನ್ ಆಗ್ತದೆ. ಆ ಇದರಲ್ಲಿ ಪ್ರಿಲಿಮಿನರಿ ನೋಟಿಫಿಕೇಶನ್, ಫೈನಲ್ ನೋಟಿಫಿಕೇಶನ್ ಆಗ್ತದೆ. ಸೊ ಅದರಿಂದ ಸ್ವಲ್ಪ ಲೀಗಲ್ ಆಗಿ ಇಶ್ಯೂಸ್ಗಳಿದ್ದಾವೆ. ನಾನು ಅದಕ್ಕೆ ಆ, ಹೋರಾಟಗಾರರಿಗೆ ಆ, ಹತ್ತು ದಿನ ಸಮಯ ಬೇಕು ನನಗೆ ಅಂತ ಹೇಳಿದ್ದೀನಿ. ಸರ್ಕಾರಕ್ಕೆ ಹತ್ತು ದಿನ ಸಮಯ ಬೇಕು. ಹದಿನೈದನೇ ತಾರೀಕಿಗೆ ಸಭೆ ತೀರ್ಮಾನ ಆಗಿದೆ ಡೇಟು. ಹದಿನೈದನೇ ತಾರೀಕಿಗೆ ಸಭೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನಡೀತದೆ.
ಸರ್, ಈಗ ರವಿಕುಮಾರ್ ಅವ್ರು, ಸರ್, ರವಿಕುಮಾರ್ ಹೇಳಿಕೆ ಸರ್, ಸರ್, ಸರ್ ರವಿಕುಮಾರ್ ಹೇಳಿಕೆ ಸರ್, ಸರ್ ರವಿಕುಮಾರ್ ಹೇಳಿಕೆ ಸರ್, ರವಿಕುಮಾರ್ ರವಿಕುಮಾರ್ ಅವರು ರವಿಕುಮಾರ್ ಅವರು
ಏನ್ ರವಿಕುಮಾರ್?
ಸಿ ಎಸ್ ಅವ್ರನ್ನ ಮತ್ತು ನಿಂದನೆ ಮಾಡಿದ್ರು.
ರವಿಕುಮಾರ್ ಅವರು ಮಾತನಾಡಿದ್ದಾರೆ ಸರ್, ಅದ್ರ ಬಗ್ಗೆ ನಿಮ್ ರಿಯಾಕ್ಷನ್?
ಹಾ, ಅದು ಕಾನೂನು ಇಲಾಖೆ ಪೊಲೀಸ್ನವ್ರು ನೋಡ್ತಾರೆ.
ಎಸ್.